ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಆಗಸ್ಟ್ ತಿಂಗಳಿನಲ್ಲಿ ಸಿಂಹ ರಾಶಿಯಲ್ಲಿ ಬುಧಾದಿತ್ಯ ಯೋಗ ಈ ರಾಶಿಗಳಿಗೆ ಲಾಭೋ ಲಾಭ. ಅದರ ಬಗ್ಗೆ ಮಾಹಿತಿ ಕೊಡ್ತಾ ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗನೆ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದು ಕಳಿಸಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರ ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರುವುದಿಲ್ಲ, ಅಂಥವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು. ಹಾಗೆಯೇ ಸಮಸ್ಯೆಯನ್ನು ಮಾತ್ರ ಬರೆದು ಕಳಿಸುವಾಗ ಸರಿಯಾಗಿ ಬರೆದು ಕಳುಹಿಸಿ. ಕೆಲವರು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ, ಏನು ಅಂತ ಹೇಳೋದಿಲ್ಲ. ಆ ಥರ ಹೇಳಿದರೆ ನನಗೆ ಏನಂತ ಉತ್ತರ ಕೊಡೋಕ್ಕೆ ಸಾಧ್ಯವಾಗೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಅದರ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ, ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಪವರ್ಫುಲ್ ಬುಧಾದಿತ್ಯ ಯೋಗದಿಂದಾಗಿ ಈ ಮೂರು ರಾಶಿಯವರಿಗೆ ಗೋಲ್ಡನ್ ಸಮಯ ಪ್ರಾರಂಭವಾಗಲಿದೆ. ಈ ಸಮಯದಲ್ಲಿ ಅವರು ಕೈ ಹಾಕಿದೆಲ್ಲ ಕೆಲಸ ಒಳ್ಳೆಯದಾಗಲಿದೆ. ಅದೃಷ್ಟವನ್ನು ಮನೆಗೆ ಕರೆದುಕೊಂಡು ಬರುತ್ತಿರುವ ಈ ರಾಶಿಯವರು ಯಾರು? ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ರಾಶಿ ಪರಿವರ್ತನೆ ಮಾಡುವಂಥ ಪರಿಚಲನೆ ಸರ್ವಸಾಮಾನ್ಯ. ಆದರೆ ಈ ಚಲನೆ ನಡೆದಾಗ ರಾಶಿಯವರ ಮೇಲೆ ಜೀವನದಲ್ಲಿ ಮಹತ್ತರವಾಗಿರುವಂಥ ಪರಿಣಾಮ ಬೀರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ಬುಧಾದಿತ್ಯ ಯೋಗದ ಬಗ್ಗೆ ಹೇಳ್ತಾ ಇದ್ದೇನೆ. ಅಂದರೆ ಆಗಸ್ಟ್ 16ರಂದು ಗ್ರಹಗಳ ರಾಜ ಆಗಿರುವಂಥ ಸೂರ್ಯ ತನ್ನದೇ ರಾಶಿ ಆಗಿರುವಂಥ ಸಿಂಹರಾಶಿಗೆ ಕಾಲಿಡುವಂಥದ್ದು ಮತ್ತು ಆಗಸ್ಟ್ 19ರಿಂದ ಸಿಂಹರಾಶಿಯಲ್ಲಿ ಬುಧ ಕೂಡ ವಿರಾಜಮಾನನಾಗುವಂಥದ್ದು. ಇದರಿಂದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಹಾಗೂ ಮಹತ್ವದ ಪರಿಣಾಮಗಳನ್ನು ಬೀರುವಂಥ ಬುಧಾದಿತ್ಯ ಯೋಗ ಸೃಷ್ಟಿಯಾಗುವಂಥದ್ದು. ಈ ಯೋಗದಿಂದ ದ್ವಾದಶ ರಾಶಿಗಳಲ್ಲಿ ನಿರ್ದಿಷ್ಟವಾಗಿ ಈ ರಾಶಿಯವರ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಲಾಭಾಂಶಗಳು ಹಾಗೂ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಸಾಧ್ಯತೆ ಇದೆ. 12 ರಾಶಿಯವರಿಗೆ ಕೂಡ ಪ್ರತಿಯೊಂದು ಗ್ರಹಗಳ ಸಂಚಾರ ಆಗಿರ್ಬೋದು ಅಥವಾ ಅದರಿಂದ ಉಂಟಾಗುವ ಯೋಗಗಳಿಂದ ಒಳ್ಳೆಯದಾಗುವಂಥದ್ದು. ಕೆಲವೊಂದು ರಾಶಿಗೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ರಾಶಿ ಮೇಷರಾಶಿಯವರಿಗೆ ಹೇಗಿದೆ ಅಂತ ನೋಡೋದಾದರೆ, ಈ ರಾಶಿಚಕ್ರದ ಪಂಚಮ ಸ್ಥಾನದಲ್ಲಿ ಬುಧಾದಿತ್ಯ ವಿಶೇಷ ಯೋಗ ನಿರ್ಮಾಣವಾಗುವಂಥದ್ದು. ಇದರಿಂದಾಗಿ ಮೇಷರಾಶಿಯವರ ಜೀವನ ಶೈಲಿ ಅನ್ನೋದು ಈ ಸಂದರ್ಭದಲ್ಲಿ ಸಾಕಷ್ಟು ಉನ್ನತವಾಗಲಿದೆ ಎಂಬುದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳಲಿದೆ. ಬುಧನ ಜೊತೆಗೆ ಸೂರ್ಯದೇವನ ಕೃಪೆ ಕೂಡ ಮೇಷರಾಶಿಯವರ ಮೇಲೆ ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಇರುವಂಥದ್ದು. ಉದ್ಯೋಗ ಕ್ಷೇತ್ರದ ವಿಚಾರಕ್ಕೆ ಬರೋದಾದರೆ ಮೇಷರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಆರಾಮದಾಯಕ ಜೀವನವನ್ನು ಕಳೆಯಲಿದ್ದಾರೆ ಅಂತ ಹೇಳಬಹುದು. ಯಾವುದೇ ಕೆಲಸಗಳು ಕೂಡ ಅವರಿಗೆ ಅಷ್ಟೊಂದು ಕಷ್ಟವನ್ನು ನೀಡೋದಿಲ್ಲ. ಪ್ರತಿಯೊಬ್ಬರು ಕೂಡ ನಿಮ್ಮ ಕೆಲಸದ ಬಗ್ಗೆ ಉತ್ತಮ ಅಭಿಪ್ರಾಯಗಳನ್ನು ಹೊಂದಲಿದ್ದಾರೆ. ತಂದೆ ಜೊತೆಗೆ ಸಾಕಷ್ಟು ಸಮಯಗಳಿಂದ ಕಂಡು ಬರ್ತಾ ಇರುವಂಥ ಏನಾದರೂ ಸಮಸ್ಯೆ ಇದ್ದರೆ ಈ ಸಂದರ್ಭದಲ್ಲಿ ಕೊನೆಗೊಳ್ಳಲಿದೆ. ಆಗಸ್ಟ್ ತಿಂಗಳು ಎನ್ನುವುದು ಮೇಷರಾಶಿಯ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಪ್ರಭಾವವನ್ನು ಬೀರಲಿದೆ. ಆರ್ಥಿಕ ವಿಚಾರದಲ್ಲಿ ಕೂಡ ನೀವು ಮೇಲುಗೈ ಸಾಧಿಸಲಿದ್ದೀರಿ. ಅಂದರೆ ಎಲ್ಲ ಕೆಲಸಗಳಲ್ಲೂ ಆಲ್ಮೋಸ್ಟ್ ಈ ಒಂದು ತಿಂಗಳಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಮೇಷರಾಶಿಯವರಿಗೆ ಈ ಒಂದು ಬುಧಾದಿತ್ಯ ಯೋಗದಿಂದ ಆಗುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ತಂದೆಯಲ್ಲಿ ಜೊತೆ ಏನಾದರೂ ಮನಸ್ತಾಪ ಇದ್ದರೆ ಈ ತಿಂಗಳು ಕರೆಕ್ಟಾಗಿ ಕ್ಲಿಯರಾಗಿ ಅದೆಲ್ಲ ಸಾಲ್ವ್ ಆಗುವಂಥದ್ದು ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಯಾವ ರಾಶಿ ಅನ್ನೋದಾದರೆ ಅದು ಸಿಂಹರಾಶಿ. ಸಿಂಹರಾಶಿಯಲ್ಲೇ ಪ್ರಸ್ತುತ ಅದು ಬುಧಾದಿತ್ಯ ಯೋಗ ರೂಪುಗೊಳ್ಳುವಂಥದ್ದು. ಆ ಬುಧಾದಿತ್ಯ ಯೋಗದಿಂದ ಸಿಂಹರಾಶಿಯವರಿಗೆ ಹೇಗಿದೆ ಅನ್ನೋದನ್ನು ನೋಡೋಣ. ಸಿಂಹರಾಶಿಯಲ್ಲಿ ಈ ವಿಶೇಷವಾದ ಯೋಗ ನಿರ್ಮಾಣ ಆಗುವಂಥದ್ದು ನಾನು ಈಗಾಗಲೇ ಹೇಳಿದ್ದೇನೆ. ಹಾಗೆ ಈ ಒಂದು ಸಿಂಹರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೆಲವು ಗ್ರಹಗಳು ಕೆಲವು ರಾಶಿಗಳಲ್ಲಿ ಬಂದಾಗ ಆ ರಾಶಿಯವರಿಗೆ ಅಷ್ಟು ಚೆನ್ನಾಗಿರೋದಿಲ್ಲ, ಆದರೆ ಈ ಸಿಂಹರಾಶಿಗೆ ತುಂಬ ಚೆನ್ನಾಗಿದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಸಿಂಹರಾಶಿಯವರಿಗೆ ಗೆಲುವು ಸಿಗಲಿರುವಂಥದ್ದು. ಹಾಗೆ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗುವಂಥದ್ದು. ಯಾವುದೇ ಪರಿಸ್ಥಿತಿಯಲ್ಲಿ ಖಂಡಿತವಾಗಿ ಕುಟುಂಬಸ್ಥರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಹೊಸ ಕೆಲಸದ ಅವಕಾಶಗಳು ಕೂಡ ನಿಮ್ಮನ್ನು ಈ ಸಂದರ್ಭದಲ್ಲಿ ಹುಡ್ಕೊಂಡು ಬರುವಂಥದ್ದು. ಒಂದು ವೇಳೆ ಸಿಂಹರಾಶಿಯವರು ಈ ಸಂದರ್ಭದಲ್ಲಿ ಹಣವನ್ನು ಹೂಡಿಕೆ ಮಾಡುವಂಥ ಯೋಚನೆ ಮಾಡ್ತಾ ಇದ್ದರೆ ಖಂಡಿತ ಹೂಡಿಕೆ ಮಾಡಬಹುದು. ಒಳ್ಳೆಯ ಸಮಯ, ಹೂಡಿಕೆ ಮೇಲೆ ಲಾಭ ಗಳಿಸುವ ಅವಕಾಶ ಕೂಡ ತುಂಬ ಇದೆ. ಈ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಇಟ್ಟುಕೊಳ್ಬೇಕಾಗಿರುವಂಥ ಅಗತ್ಯ. ಹಾಗೆಯೇ ಅದು ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆಗಳನ್ನು ಕೂಡ ಸಿಂಹರಾಶಿಯವರು ಕಾಣಬೇಕಾದ ಅಗತ್ಯವಿಲ್ಲ. ಪ್ರತಿಯೊಂದು ವಿಷಯಗಳಲ್ಲೂ ತುಂಬಾ ಚೆನ್ನಾಗಿದೆ. ಇನ್ನೊಂದು ಹೇಳಬೇಕು ಅಂದರೆ, ಏನಾದರೂ ನೀವು ಹೂಡಿಕೆ ಮಾಡೋದಿದ್ದರೆ, ಯಾವುದಾದ್ರಲ್ಲೂ ಹೂಡಿಕೆ ಮಾಡಬೇಕು ಅಂತ ನಿಮಗೆ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ಒಂದು ಹೂಡಿಕೆಯನ್ನು ಮಾಡ್ಬೋದು. ಈ ಸಂದರ್ಭದಲ್ಲಿ ಮಾಡಿದರೆ ಅದರಲ್ಲಿ ತುಂಬಾ ಲಾಭ ಬರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಸ್ವಲ್ಪ ಆರೋಗ್ಯದ ಸಮಸ್ಯೆಗೆ ನೀವು ಆರೋಗ್ಯ ಸಮಸ್ಯೆ ಬಗ್ಗೆ ಗಮನ ಕೊಡಬೇಕಾಗಿದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಿ. ಅದನ್ನು ಬಿಟ್ಟರೆ ಪ್ರತಿಯೊಂದರಲ್ಲೂ ಒಳ್ಳೆಯದಿದೆ. ನೆಕ್ಸ್ಟ್ ತುಲಾರಾಶಿ. ಈ ತಿಂಗಳಲ್ಲಿ ವಿಶೇಷವಾದ ಯೋಗದ ಕಾರಣದಿಂದಾಗಿ ಈ ರಾಶಿಯವರು ಮನಸ್ಸಿನಲ್ಲಿ ಹೊಂದಿರುವಂಥ ಪ್ರತಿಯೊಂದು ಹೆಚ್ಚುಗಳನ್ನು ಕೂಡ ಪೂರೈಸಿಕೊಳ್ಳುವಂಥ ಅವಕಾಶಗಳನ್ನು ಹೊಂದಲಿದ್ದಾರೆ. ತುಲಾರಾಶಿಯವರು ಆತ್ಮವಿಶ್ವಾಸದಲ್ಲಿ ಕೂಡ ಕಂಡುಬರುವಂಥ ಹೆಚ್ಚಳದ ಕಾರಣದಿಂದಾಗಿ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಸಿಕ್ಕಿದರೂ ಕೂಡ ಅವರು ಅವುಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸುವಂಥದ್ದು. ಈ ರಾಶಿಯವರ ಮೇಲೆ ಯಾವುದೇ ಜವಾಬ್ದಾರಿಯನ್ನು ನೀಡಿದರೂ ಕೂಡ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ನೀವು ಮಾಡುವಂಥ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ವರಿಷ್ಠ ಅಧಿಕಾರಿಗಳ ಸಹಯೋಗದಿಂದ ಮಾಡುವಂಥ ಕೆಲಸದಲ್ಲಿ ಇನ್ನಷ್ಟು ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗೆಯೇ ಇದರಿಂದಾಗಿ ನಿಮಗೆ ಪ್ರಮೋಷನ್, ಇಂಕ್ರಿಮೆಂಟ್ ನಂತಹ ಅಂದರೆ ಸಂಬಳ ಹೆಚ್ಚಾಗುವಂಥ ಸೌಲಭ್ಯಗಳನ್ನು ಕೂಡ ಪಡೆದುಕೊಳ್ಬಹುದು. ಇನ್ನು ವ್ಯಾಪಾರಸ್ಥರು ತಮ್ಮ ವ್ಯಾಪಾರ ಹೆಚ್ಚಾಗಿ ಎನ್ನುವ ಕಾರಣಕ್ಕಾಗಿ ರೂಪಿಸಿರುವಂಥ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಲು ಯಶಸ್ವಿಯಾಗುವಂಥದ್ದು ಹಾಗೂ ಅದರಿಂದ ಕೈತುಂಬ ಲಾಭ ಕೂಡ ಪಡೆದುಕೊಳ್ಳುವಂಥದ್ದು. ಹಾಗೆಯೇ ಈ ಸಂದರ್ಭದಲ್ಲಿ ಹಣಕಾಸಿನ ಹೆಚ್ಚಿನ ಅರಿವಿನ ಕಾರಣದಿಂದಾಗಿ ಆರ್ಥಿಕ ಪರಿಸ್ಥಿತಿ ಕೂಡ ಸಾಕಷ್ಟು ಸುಧಾರಣೆ ಕಂಡು ಬರುವಂಥದ್ದು. ಈ ನಡುವೆ ನಿಮ್ಮ ಸಂಬಂಧಿಕರ ಜೊತೆಗೆ ಏನಾದರೂ ಮನಸ್ತಾಪ ಇದ್ದರೆ ಅದೆಲ್ಲ ದೂರವಾಗುವಂಥದ್ದು ಮತ್ತು ಸಂಬಂಧ ಕೂಡ ಇನ್ನಷ್ಟು ಉತ್ತಮವಾಗುವುದು. ಪ್ರತಿದಿನ ಓಂ ಶುಕ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡುವುದರ ಮೂಲಕ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಂದರೆ ಒಳ್ಳೆಯ ಜೀವನದಲ್ಲಿ ಇರುವಂಥ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಅಂದರೆ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಗುವಂಥದ್ದು. ಓಂ ಶುಕ್ರಾಯ ನಮಃ ಅನ್ನೋದನ್ನು ಜಪಿಸಿ ಒಳ್ಳೆಯದಾಗಲಿ.